ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. navaratri ಆಯುಧ ಪೂಜೆಯ ಶುಭಾಶಯಗಳು. ಸ್ನೇಹಿತರೆ, ಇವತ್ತಿನ ದಿನ ನಾನು ಆಯುಧ ಪೂಜೆಗೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಸ್ನೇಹಿತರೆ, ಪ್ರತಿ ವರ್ಷ ಅಶ್ವಿನಿ ಮಾಸದ ಒಂಬತ್ತನೇ ದಿನದಂದು ಅಂದ್ರೆ mahanavami ಎಂದು ನಾವು ಆಯುಧ ಪೂಜೆಯನ್ನು ಮಾಡುತ್ತೇವೆ. ಇನ್ನು ಕೆಲವು ಕಡೆ ವಿಜಯದಶಮಿ ದಿನದಂದು ಆಯುಧ ಪೂಜೆಯನ್ನು ಮಾಡುತ್ತಾರೆ. ಆಯುಧ ಪೂಜೆಗೆ ಯಾಕಿಷ್ಟು ಮಹತ್ವವಿದೆ ಎಂಬುದರ ಬಗ್ಗೆ ಒಂದು ಕಥೆಯನ್ನ ತಿಳಿಯೋಣ. ತಾಯಿ ದುರ್ಗಾದೇವಿಯು ತನ್ನ ರೌದ್ರ ರೂಪದಲ್ಲಿ ರಾಕ್ಷಸ ಮಹಿಷಾಸುರನನ್ನು ಸೋಲಿಸಿರುವ ದಿನವಾಗಿದೆ. ಎಲ್ಲ ದೇವತೆಗಳು ರಾಕ್ಷಸನನ್ನು ಸೋಲಿಸಲು ದುರ್ಗೆಗೆ ತಮ್ಮ ಆಯುಧಗಳು, ಪ್ರತಿಭೆ ಮತ್ತು ಶಕ್ತಿಗಳನ್ನು ನೀಡಿದರು. ಸಂಪೂರ್ಣ ಯುದ್ಧವು ಒಂಬತ್ತು ದಿನಗಳ ಕಾಲ ನಡೆಯಿತು. ನವಮಿಯ ಮುನ್ನಾ ದಿನದಂದು ದುರ್ಗಾದೇವಿಯು ಮಹಿಷಾಸುರನನ್ನು ಕೊಲ್ಲುವ ಮೂಲಕ ಯುದ್ಧವನ್ನು ಮುಕ್ತಾಯಗೊಳಿಸಿದಳು. ಹೀಗಾಗಿ ಆ ದಿನವನ್ನು mahanavami ಎಂದು ಆಚರಿಸಲಾಗುತ್ತದೆ ಮತ್ತು ಆಯುಧ ಪೂಜೆಯ ವಿಧಿವಿಧಾನವನ್ನು ಪೂರೈಸಲಾಗುತ್ತದೆ. ದುರ್ಗಾದೇವಿಯು ಬಳಸಿದ ಎಲ್ಲ ಆಯುಧಗಳು ಮತ್ತು ಉಪಕರಣಗಳು ತಮ್ಮ ಉದ್ದೇಶವನ್ನು ಸಾಧಿಸಿವೆ ಎನ್ನುವ ನಂಬಿಕೆ ಇದೆ. ಯುದ್ಧದ ನಂತರ ಆ ಆಯುಧಗಳನ್ನು ಗೌರವಿಸಲು ಎಲ್ಲ ಆಯುಧಗಳನ್ನು ಪೂಜಿಸಿ ಒಂದೆಡೆ ಇಟ್ಟು ಶುಚಿಗೊಳಿಸಿ ಅಲಂಕರಣ ಮಾಡಿದ ನಂತರ ಆಯಾ ದೇವರು ಮತ್ತು ದೇವತೆಗಳಿಗೆ ಅವುಗಳನ್ನು ಹಿಂದಿರುಗಿಸಲಾಯಿತು. ಈ ಕಾರಣದಿಂದಾಗಿಯೇ ಆಯುಧಗಳನ್ನು ಪೂಜಿಸುವ ಸಂಪ್ರದಾಯ ಬಂದಿತು. ಹಿಂದಿನ ಕಾಲದಲ್ಲಿ ಕ್ಷತ್ರಿಯ ಜನರು ಯುದ್ಧಕ್ಕೆಂದು ಹೋಗುತ್ತಿದ್ದರು. ಇವರು ವಿಜಯದಶಮಿಯ ದಿನ ಒಂದು ದಿನ ಮೊದಲು ಆಯುಧ ಪೂಜೆ ದಿನ ತಮ್ಮ ಯುದ್ಧ ಸಾಮಗ್ರಿಗಳನ್ನಿಟ್ಟು ಪೂಜೆಯನ್ನು ಮಾಡುತ್ತಿದ್ದರು. ಆಯುಧ ಪೂಜೆಯ ಮೂಲಕ ಆಯುಧಗಳನ್ನು ಪೂಜಿಸುವುದರಿಂದ ಯುದ್ಧದಲ್ಲಿ ವಿಜಯಿಯಾಗಬಹುದು ಎಂಬುದು ಅವರ ನಂಬಿಕೆಯಾಗಿತ್ತು. ಈ ಪೂಜೆಯನ್ನು ಕೆಲಸ ಮತ್ತು ಜ್ಞಾನದ ಸಮನ್ವಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆಯುಧ ಪೂಜೆಯಲ್ಲಿ ಮನೆಯಲ್ಲಿ ನಾವು ಬಳಸುವ ಚಾಕುವಿನಿಂದ ಹಿಡಿದು ಮಕ್ಕಳು ಓದುವಂತಹ ಪುಸ್ತಕಗಳು, ಲ್ಯಾಪ್ಟಾಪು, ಹಾಗೆ ನಾವು ಬಳಸುವಂತಹ ವೆಹಿಕಲ್ಗಳು ಎಲ್ಲವನ್ನು ಈ ದಿನ ಪೂಜೆಯನ್ನ ಮಾಡಬೇಕು. ಜೊತೆಯಲ್ಲಿ ರೈತರು ಬೆಳೆದಿರ್ತಕ್ಕಂತಹ ಧಾನ್ಯಗಳನ್ನು ಕೂಡ ಇಟ್ಬಿಟ್ಟು ಈ ದಿನ ನಾವು ಪೂಜೆಯನ್ನ ಮಾಡಬೇಕು. ಅಷ್ಟೇ ಅಲ್ಲದೆ ಫ್ಯಾಕ್ಟ್ರಿಗಳಾಗಿರ್ಬೋದು, ಶಾಪ್ಗಳಲ್ಲಿ ಬಳಸುವಂತಹ ಎಲ್ಲ ಉಪಕರಣಗಳನ್ನ ನಾವು ಸ್ವಚ್ಛವನ್ನಗೊಳಿಸಿ ಪೂಜೆಗೆ ಅಲಂಕಾರವನ್ನ ಮಾಡಿಬಿಟ್ಟು ಆ ದಿನ ವಿಶೇಷವಾಗಿ ಪೂಜೆಯನ್ನ ಮಾಡಬೇಕು. ಈ ದಿನದ ಪೂಜಾ ಸಮಯದ ಬಗ್ಗೆ ನಾವು ತಿಳಿದುಕೊಳ್ಳೋದಾದ್ರೆ, ನವಮಿ ತಿಥಿ ಬಂದು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಸಂಜೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದನೇ ಪ್ರಾರಂಭವಾಗುತ್ತೆ. ಮತ್ತೆ ಮಾರನೇ ದಿವಸ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಸಂಜೆ ಐದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ರಾಹುಕಾಲ ಬಂದು ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಮೂವತ್ತೊಂದು ನಿಮಿಷದವರೆಗೆ ಇದೆ. ವಾಹನಗಳ ಪೂಜೆಗಾಗಿಯೇ ಇರ್ತಕ್ಕಂತಹ ವಿಶೇಷ ವಿಜಯ ಮುಹೂರ್ತ ಬಂದು ಎರಡು ಗಂಟೆ ಎಂಟು ನಿಮಿಷದಿಂದ ಎರಡು ಗಂಟೆ ಐವತ್ತೈದು ನಿಮಿಷದವರೆಗೆ ಇದೆ. ಇದೊಂದು ಒಳ್ಳೆ ಸಮಯ ಆಗಿರೋದ್ರಿಂದ ಈ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡಬಹುದು. ಅಥವಾ ದಿನ ಪೂರ್ತಿ ನಮಗೆ ನವಮಿ ತಿಥಿ ಇರೋದ್ರಿಂದ ರಾಹುಕಾಲವನ್ನ ಬಿಟ್ಬಿಟ್ಟು ಉಳಿದ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡಬಹುದು.
ಆಯುಧ ಪೂಜೆಯಲ್ಲಿ ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡಿ. ಜಯದೇ ವರದೇ ದೇವಿ ದಶಮ್ಯಾಂ ಪಾಪಹರಾಜಿತೆ ಧಾರಯಾಮಿ ಭುಜದಕ್ಷೆ ಜಯ ಲಾಭಾಭಿವೃದ್ಧಯೇ ಶ್ರೀ ಕ್ಲೀಂ ಹ್ರೀಂ ವರದಾಯೇ ನಮಃ. ತಪ್ಪದೆ ಈ ಮೃತ್ಯುಂಜಯ ಮಂತ್ರವನ್ನ ನೀವು ಪಠಣೆಯನ್ನ ಮಾಡಿ. ವಾಹನಗಳಿಂದ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆ, ಆತಂಕ, ಭಯ ಆಗಬಾರ್ದು ಅಂತ ಹೇಳಂದು ಈ ಮೃತ್ಯುಂಜಯ ಮಂತ್ರವನ್ನ ನೀವು ಆ ದಿನ ಪಠಣೆಯನ್ನ ಮಾಡಿ. ಸ್ನೇಹಿತರೆ, ಒಟ್ಟಾರೆಯಾಗಿ ಆಯುಧಗಳನ್ನ ಪೂಜಿಸುವ ಮತ್ತು ಅವುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ದಿನವೇ ಆಯುಧ ಪೂಜೆಯಾಗಿದೆ. ಈ ದಿನ ವಿಶೇಷವಾಗಿ ನಾವು ಬಳಸುವಂತಹ ವಾಹನಗಳಿಗೆ ದೃಷ್ಟಿಯನ್ನು ಕೂಡ ತೆಗಿಬೇಕು. ಅದಕ್ಕೋಸ್ಕರ ನಾವು ನಿಂಬೆಹಣ್ಣು ಮತ್ತು ಕುಂಬಳಕಾಯಿನ ತೆಗೆದುಕೊಂಡ್ಬಿಟ್ಟು ಅದರಲ್ಲಿ ಕಾಯಿನು, ಕುಂಕುಮವನ್ನು ಹಾಕಿ ಒಂದು ಕರ್ಪೂರವನ್ನು ಹಚ್ಚಿ ಇಟ್ಟು ವಾಹನಕ್ಕೆ ಒಂದು ಮೂರು ಸಾರಿ ದೃಷ್ಟಿಯನ್ನು ತೆಗೆದು ಅದನ್ನು ಒಡೆಯಬೇಕು. ಈ ದಿನ ತುಂಬ ಶ್ರೇಷ್ಠವಾಗಿರೋದರಿಂದ ಹೊಸ ವಾಹನಗಳ ಖರೀದಿಯನ್ನು ಈ ದಿನ ನಾವು ಮಾಡಬಹುದು. ಸ್ನೇಹಿತರೆ, ಒಟ್ಟಾರೆಯಾಗಿ ಆಯುಧಗಳನ್ನು ಪೂಜಿಸುವ ಮತ್ತು ಅವುಗಳಿಗೆ ಕೃತಜ್ಞರಾಗಿರುವ ದಿನವೇ ಆಯುಧ ಪೂಜೆ. ಧನ್ಯವಾದಗಳು.